ಮುಖ್ಯಮಂತ್ರಿ ಕುರ್ಚಿ ಕಾಳಗ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ನಿಂತಿದೆ. ಶೀಘ್ರವೇ ಸಿಎಂ ಡಿಸಿಎಂಗೆ ಹೈಕಮಾಂಡ್ ಬುಲಾವ್ ಕೊಡಬಹುದು. ಮೂರ್ನಾಲ್ಕು ಜನರನ್ನ ಕರೆಸಿ ನಾವು ಮಾತಾಡ್ತೀವಿ ಅಂತ ಹೇಳಿ ಎಐಸಿಸಿ ಅಧ್ಯಕ್ಷ mallikarjun kharge ಹೇಳಿದ್ದಾರೆ. ಹೇಗೆ ಮುಂದುವರಿಯಬೇಕು ಎಂಬುದರ ಬಗ್ಗೆ ನಾವು ತೀರ್ಮಾನವನ್ನ ಮಾಡ್ತೀವಿ ಅಂತ ಹೇಳಿ ಎಐಸಿಸಿ ಅಧ್ಯಕ್ಷ mallikarjun kharge ಹೇಳಿದ್ದಾರೆ. ಇವತ್ತಾಗುತ್ತೋ ನಾಳೆ ಆಗುತ್ತೋ, ಯಾವತ್ತು ಕರೀತಾರೆ ಸಿದ್ದರಾಮಯ್ಯ ಅವ್ರನ್ನ, DK shivakumar ಅವ್ರನ್ನ, ಗೊಂದಲಗಳಿದೆ, ಮುಖ್ಯಮಂತ್ರಿ ಪಟ್ಟಕ್ಕೆ ಸಂಬಂಧಪಟ್ಟಂತೆ ಎಲ್ಲ ವಿಚಾರಗಳಿತ್ತಲ್ಲ, ಹಾದಿ ಬೀದಿಲೆಲ್ಲ ಚರ್ಚೆ ಆಗ್ತಾ ಇದೆ. ಇದು ಇದೇ ವಿಚಾರದಲ್ಲಿ ನಾವು ಒನ್ ಆರ್ ಟೂ ಡೇಸಲ್ಲಿ ಕರಿತೀವಿ ಅವ್ರನ್ನ, ನಾಲ್ಕಾರು ಜನ ಕುತ್ಕೋತೀವಿ, ಮಾತಾಡ್ತೀವಿ, ಬಗೆಹರಿಸ್ತೀವಿ, ಯಾವ ಥರ ನಾವು ಮುಂದಕ್ಕೆ ಹೋಗಬಹುದು ಅಂತ ಹೇಳಿ ಅಂತ mallikarjun kharge ಅವರು ಮಾತಾಡಿದ್ದಾರೆ. ಸೊ ಹಾಗಾಗಿ ಎಲ್ಲರನ್ನೂ ಕರೆಸೇ ಮಾತಾಡ್ತೀನಿ ನಾನು ಅಂತ ಕೂಡ ಅವರು ಹೇಳಿದ್ದಾರೆ.
Rahul Gandhi भी रहेंगे और मेरे हमारे दूसरे मेंबर्स भी रहेंगे, सीएम भी रहेंगे और हमारे डिप्टी chief minister रहेंगे। मैं इन सबको बुला के चर्चा करता हूं। उस चर्चे में Rahul Gandhi भी रहेंगे और मेरे हमारे दूसरे मेंबर्स भी रहेंगे, सीएम भी रहेंगे और हमारे डिप्टी chief minister रहेंगे। तो इन सबको बुला के चर्चा करने के बाद निर्णय होगा। मैं इन सबको बुला के चर्चा करता हूं।
ಕುರ್ಚಿ ಫೈಟ್ ನಡುವೆಯೇ ರಿಲ್ಯಾಕ್ಸ್ ಮೂಡ್ನಲ್ಲಿ ಸಿಎಂ ಇದ್ದಾರಾ? ದೆಹಲಿಗೆ mallikarjun kharge ಅವರು ಆಹ್ವಾನ ಕೊಟ್ಟಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಹ್ವಾನ ಕೊಡ್ತಾರಾ? ನಿಮಗೆ ಆಲ್ರೆಡಿ ಆಹ್ವಾನ ಬಂದಿದೆಯಾ? ನೀವೇನು ದೆಹಲಿಗೆ ಹೋಗ್ತೀರಾ? ಹೈಕಮಾಂಡ್ ಕರೆದ್ರೆ ಹೋಗ್ತೀರಾ? ಇಂತೆಲ್ಲ ಪ್ರಶ್ನೆಗಳಿದೆಯಲ್ಲ, ಎಲ್ಲ ಪ್ರಶ್ನೆಗಳಿಗೆ ತುಂಬ ರಿಲ್ಯಾಕ್ಸ್ ಆಗಿರ್ತಕ್ಕಂತಹ, ಕಾಮ್ ಆಗಿರ್ತಕ್ಕಂತಹ ಸಿದ್ದರಾಮಯ್ಯನವರು ಹೈಕಮಾಂಡ್ ಕರೆದ್ರೆ ನಾನು ದೆಹಲಿಗೆ ಹೋಗ್ತೀನಿ, ಹೈಕಮಾಂಡ್ ಕರೆದ್ರೆ ದೆಹಲಿಗೆ ಹೋಗ್ತೀನಿ ಹೋಗ್ತೀನಿ ಅಂಥೇಳಿ ಮೂರು ಬಾರಿ ನಗುತ್ತಾ ನಗುತ್ತಾನೆ ಉತ್ತರ ಕೊಟ್ಟಿದ್ದಾರೆ. ಅಂದರೆ ಮುಖ್ಯಮಂತ್ರಿ ಸ್ಥಾನ ಅಬಾಧಿತ ಎನ್ನುವ ರೀತಿಯಲ್ಲಿ ಸಿದ್ದರಾಮಯ್ಯನವರಿದ್ದಾರೆ. ದುಗುಡವಾಗಲಿ, ಅಸಹನೆ ಆಗಲಿ, ಕೋಪವಾಗಲಿ, ಅಭದ್ರತೆಯಾಗಲಿ, ಸಿಟ್ಟಾಗಲಿ, ಅಥವಾ ಅಸಹಾಯಕತೆಯಾಗಲಿ, ಅಯ್ಯೋ ಇನ್ನೇನು ಅಧಿಕಾರ ಹೋಗಿಬಿಡುತ್ತೆ ಎನ್ನುವುದಾಗಲಿ, ಕರೆದ್ರೆ ಏನಾಗುತ್ತೋ ಎನ್ನುವುದಾಗಲಿ, ಯಾವುದೇ ರೀತಿಯ ಒಂದು ಮುಖಭಾವ ಕೂಡ ಸಿದ್ದರಾಮಯ್ಯ ಅವರ ಆಂಗಿಕ ಭಾಷೆಯಲ್ಲಾಗಲಿ ಅಥವಾ ದೈಹಿಕ ಭಾಷೆಯಲ್ಲಾಗಲಿ ಅಥವಾ ಅವರ ಮಾತುಗಳಲ್ಲಾಗಲಿ ಮುಖದ ಮೇಲಿನ ಭಾವದಲ್ಲಾಗಲಿ ಆ ಥರದ್ದು ಕಾಣಿಸ್ತಾ ಇಲ್ಲ. ಅಂದರೆ ಒಂದು ರೀತಿಯಲ್ಲಿ ಏನೋ ಯಾರೋ ಕರೆದು ಬಿಟ್ಟರೆ ನನ್ನ ಕುರ್ಚಿ ಹೊಟ್ಟೋಗುತ್ತೆ ಅಂತಾಗಲಿ, ನಂದೇ ಕುರ್ಚಿ ಅಂತಾಗಲಿ ಏನೂ ಇಲ್ಲ. ಟೆನ್ಷನಲ್ಲಂತೂ ಸಿದ್ದರಾಮಯ್ಯನವರಿದ್ದಂತೆ ಕಾಣಿಸ್ತಾ ಇಲ್ಲ.
Sir mike mike mike.
ಕರೆದ್ರೆ ಹೋಗ್ತೀನಿ, ಡೆಲ್ಲಿ ಕರೆದ್ರೆ ಹೋಗ್ತೀನಿ, ಕರೆದ್ರೆ ಹೋಗ್ತೀನಿ, ಕರೆದ್ರೆ ಹೋಗ್ತೀನಿ,
Sir Nirmala sir Nirmalananda Swamiji sir sir Nirmalananda Swamiji sir mike mike mike.
ಕರೆದ್ರೆ ಹೋಗ್ತೀನಿ, ಡೆಲ್ಲಿ ಕರೆದ್ರೆ ಹೋಗ್ತೀನಿ, ಕರೆದ್ರೆ ಹೋಗ್ತೀನಿ, ಕರೆದ್ರೆ ಹೋಗ್ತೀನಿ.
Sir Nirmala sir Nirmalananda Swamiji sir sir Nirmalananda Swamiji.
Sir, mike mike.
C M ಪಟ್ಟಕ್ಕಾಗಿ Rahul Gandhi ಭೇಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನಗೆ ಯಾರೂ ಇದುವರೆಗೂ ಭೇಟಿ ಕರೆದೇ ಇಲ್ಲ. ಮುಖ್ಯಮಂತ್ರಿ ಪಟ್ಟಕ್ಕಾಗಿ Rahul Gandhi ಅವ್ರನ್ನ ಭೇಟಿ ಮಾಡ್ತೀರಾ, ಅವ್ರು ಕರೆದಿದ್ದಾರಾ ಇಲ್ವಾ, ಇಂಥ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನನ್ನನ್ನು ಯಾರೂ ಕೂಡ ಕರೆದೇ ಇಲ್ವಲ್ರಿ ಅಂತ ಹೇಳಿ ಬೆಂಗಳೂರಲ್ಲಿ D C M D K Shivakumar ಸ್ಪಷ್ಟನೆ ಕೊಟ್ಟಿದ್ದಾರೆ. DK Shivakumar ಈ ಹಿಂದೆ ಪ್ರಯತ್ನ ಪಟ್ಟಾಗ I will call you back ಅಂತನೋ, ಕಾಲ್ you later ಅಂತನೋ, ಆಮೇಲೆ ಕಾಲ್ ಮಾಡ್ಲಾ ಅಂತನೋ Rahul Gandhi ಕಡೆಯಿಂದ ಒಂದು ಸಾಲಿನ ಮೆಸೇಜ್ ಬಂದಿದೆ. ಅಷ್ಟು ಬಿಟ್ಟರೆ ಇನ್ನೇನೋ ಬುಲಾವ್ ಬಂದಂತೆ ಇಲ್ಲ ಯಾರಿಗೆ, D C M D K Shivakumar ಅವ್ರಿಗೆ ಏನು ಕರೆದಂತೆ ಇಲ್ಲ ಇವ್ರನ್ನ. D C M D K Shivakumar ಅವರು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ನಾನು ಯಾರು ಕರೆದೇ ಇಲ್ವಲ್ಲಪ್ಪ ಅಂತೇಳಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಖಾಸಗಿ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಮುಂಬೈಗೆ ಹೋಗ್ತಾ ಇದ್ದೀನಿ, ಇವತ್ತು ರಾತ್ರಿನೇ ಮತ್ತೆ ವಾಪಸ್ ಬರ್ತೀನಿ ಅಂತ ಕೂಡ ಡಿ ಕೆ she ಹೇಳಿದ್ದಾರೆ.
ನಾನು ಮುಖ್ಯಮಂತ್ರಿಗಳು ಇಬ್ರು ಮಾತಾಡ್ಕೊಂಡು ಯಾವಾಗ ಕರೀತಾರೆ ಹೋಗ್ತೀವಿ.
ಪೋಸ್ಟ್ ಇವತ್ತು ಸಾಕಷ್ಟು ವೈರಲ್ ಆಗ್ತಾ ಇದೆ.
ಸರ್, ನಾವು ಪೋಸ್ಟ್ ಮಾಡಿದ್ವಿ ಬೆಳಗ್ಗೆ, ತಾವು ಒಂದು ಪೋಸ್ಟ್ ಮಾಡಿದ್ವಿ, ಕೊಟ್ಟ ಮಾತನ್ನು ಉಳಿಸ್ಕೋಬೇಕು ಅಂತ.
World power, world power, world power ಅನ್ನುವಂತ ಅನ್ನುವಂತ ಸರ್, ನಿಮ್ಮದೇ ಖಾತೆಯಿಂದ ಪೋಸ್ಟ್ ಆಗಿರುವಂತದ್ದು, ತಮ್ಮದೇ ಖಾತೆಯಿಂದ ಪೋಸ್ಟ್ ಆಗಿದೆ ಸರ್.
ನಾನು ನಾನೇನು ಪೋಸ್ಟ್ ಮಾಡಿಲ್ಲ. ಆ? ನೋ, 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 ನಾನು ಯಾವುದು ಪೋಸ್ಟ್ ಮಾಡಿಲ್ಲ.
ಹಂಗಾರೆ ಅದು ಫೇಕ್ ಸರ್?
ಫೇಕ್ ಫೇಕ್.
ಬೆಳಗ್ಗೆ ಸರ್, ಆಲ್ ಒಕ್ಕಲಿಗಾಸ್.
ನಾನು ಮುಖ್ಯಮಂತ್ರಿಗಳು ಇಬ್ರು ಮಾತಾಡ್ಕೊಂಡು ಯಾವಾಗ ಕರೀತಾರೆ ಹೋಗ್ತೀವಿ.
ಪೋಸ್ಟ್ ಇವತ್ತು ಸಾಕಷ್ಟು ವೈರಲ್.